ಹಾಯ್ ಫ್ರೆಂಡ್ಸ್, ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ನಡೀತಾ ಇದೆ ನೋಡ್ಕೊಂಬರೋಣ ಬನ್ನಿ. ತುಕಾಲಿ ಸಂತೋಷ್ ಅವರಿಗೆ ನಿನ್ನೆ ಮನೆಯವರೆಲ್ಲ ಸೇರಿ ಕಳಪೆ ಕೊಟ್ಟಿದ್ದರು. ಅವರು ಜೈಲಿನಿಂದ ಹೊರ ಬಂದಿದ್ದಾರೆ. ಹೊರ ಬಂದ ಕೂಡಲೇ ಯಾರ ಜೊತೆನೂ ಸೇರ್ದಿರ ಒಬ್ಬರೇ ಒಂಟಿಯಾಗಿ ಕೂತಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಅವರು ತುಂಬ ಬೇಜಾರಲ್ಲಿದ್ದಾರೆ. ಸುಮಾರು ಹೊತ್ತು ಒಂಟಿಯಾಗೆ ಕಾಲ ಕಳೀತಾರೆ ಅವರು. ನೆಕ್ಸ್ಟು ನಮ್ರತಾ ಅವರು ಮತ್ತು ಕಾರ್ತಿಕ್ ಅವರು ಒಳಗಡೆ ಕೂತ್ಕೊಂಡು ಏನೋ ಮಾತಾಡ್ತಾ ಇರ್ತಾರೆ. ಆ ಟೈಮಲ್ಲಿ ನಮ್ರತಾ ಅವರು ಕಾರ್ತಿಕ್ ಅವರಿಗೆ ಹೇಳ್ತಾರೆ, ನೀವು ಯಾಕೆ ಸಿಕ್ಸ್ ಪ್ಯಾಕ್ ಮಾಡಬಾರ್ದು ಅಂತ. ಆಗ ಕಾರ್ತಿಕ್ ಅವರು, ಹೊರಗಡೆ ಇದ್ದಾಗ ನನಗೆ ಸಿಕ್ಸ್ ಪ್ಯಾಕ್ ಇತ್ತು, ಈಗ ಎಲ್ಲ ಹೋಗ್ಬಿಟ್ಟಿದೆ ಅಂತ ಹೇಳ್ತಾರೆ. ನೆಕ್ಸ್ಟು ಪ್ರತಾಪ್ ಅವರು ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಅದನ್ನು ನೋಡಿದ ನಮ್ರತಾ ಅವರು ಕಾರ್ತಿಕ್ ಅವರಿಗೆ ಹೇಳ್ತಾರೆ, ನೀವು ಈ ಥರ ಪೂಜೆ ಎಲ್ಲ ಮಾಡಬೇಕು ಅಂತ. ಆಗ ಕಾರ್ತಿಕ್ ಅವರು ನಮ್ರತಾ ಅವ್ರಿಗೆ ಹೇಳ್ತಾರೆ, ಮನೆಯಲ್ಲಿ ಅಮ್ಮ ಇದ್ದಾರೆ, ಅವರು ಪೂಜೆ ಎಲ್ಲ ಮಾಡ್ತಾರೆ, ನಾವು ಪೂಜೆ ಎಲ್ಲ ಮಾಡಲ್ಲ, ಆಚೆಯಿಂದನೇ ಕೈ ಮುಗಿತೀರಿ ಅಂತ ಹೇಳ್ತಾರೆ ಅಂತ ಹೇಳ್ಬೋದು ಕಾರ್ತಿಕ್ ಅವರು. ಫ್ರೆಂಡ್ಸ್, ನಮ್ರತಾ ಅವರು ಕಾರ್ತಿಕ್ ಅವ್ರ ಹತ್ರ ಈ ಥರ ಎಲ್ಲ ಕೇಳ್ತಾ ಇರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.